ಆಮೇಲೆ ಅಲ್ಯಾರೋ ಇದ್ದಾನೊಬ್ಬ, ಹಾಗಾದ್ರೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು. ಹೌದು ರೀ, ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ನಾನು ಹೇಳಿದ್ನಪ್ಪ. ಇಲ್ಲ ಅಂತ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರು. ಇಲ್ಲ ನಾವೇ ಮಾಡೋ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ನಾನು ಹೇಳಿದ್ನಪ್ಪ. ನಾನು ಬೆಲೆ ಬೆಲೆ ವಾರಂಟ್ ಬಂತು. ದೇವ್ರು ಯಾವತ್ತೂ ಕಣ್ಮುಚ್ಚಲ್ಲ, ದೀಪ ಆರ್ಸಲ್ಲ, ದೀಪ ಉರ್ಸಲ್ಲ, ಈ ಜಗತ್ತೇ ದೀಪ ಅಂತ. ಅದಕ್ಕೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಏನು ಕೊಡಗಿನಿಂದ ಕುಶಾಲನಗರದವರೆಗೂ ಹೊಡ್ಕೊಂಬಂದರು. ಪೇಪರಲ್ಲಿ ಬಂತು ನಾನ್ ಬೇಲೆಬಲ್ ವಾರಂಟು, ಹುಲಿಕಲ್ ನಟರಾಜ್ ಮೇಲೆ ಹಲ್ಲೆ ಅಂತ ಬಂತು.
ಅದು ಅದು ಎಕ್ಸಾಕ್ಟ್ಲಿ ಏನು ಏನು ಕಾರ್ಯಕ್ರಮ ಅದು, ಏನಕ್ಕೆ ಹೋಗಿದ್ರಿ? ಅದೇ ಆ
ಏನೋ ಅಲ್ಲಿ ಅಲ್ಲಿ ಶಿವರಾತ್ರಿ ಹಬ್ಬದ ದಿವಸ ಒಂದು ಕಾರ್ಯಕ್ರಮ ಇತ್ತು.
ಆ ಹೇಳಿಕೆ ನೀವು ಮುಂಚೆ ಆಲೋಚಿಸಿದ್ರೆ ಅಥವಾ ಫ್ಲೋ ಅಲ್ಲಿ ಬಂದಿದ್ದ ಅದು?
ಇಲ್ಲ ಅದು ಈಗ ಏನಾಯಿತು, ಶಿವಶಕ್ತಿ ಸಂಘದವ್ರು ನಮ್ಮನ್ನು ಕರೆದಿದ್ರು ನ್ಯಾಚುರಲ್ಲಾಗಿ.
ಹ್ಞೂ
ನಾನು ಹೋಗಿದ್ದು ಒಂದಿಷ್ಟು ವೈಜ್ಞಾನಿಕತೆಯನ್ನು ಹೇಳೋಕ್ಕೆ, ಈ ಪವಾಡಗಳು ಎಲ್ಲೂ ನಡೆಯಲ್ಲ, ನಂಬೇಡಿ. ಆದರೆ ಇನ್ನೊಂದು ಸಂಸ್ಥೆಯವರು ಕರೆದಿದ್ರು, ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಅಲ್ಲಿ ಜನ ಇಲ್ಲ. ನೋಡಿ ಎಲ್ಲಿಂದ ಹೆಂಗೆ ತಿರ್ಕೊಳ್ಳುತ್ತೇನೆ ಅದನ್ನು.
ಹ್ಞೂ
ಆ ಸಂಸ್ಥೆಯವರು ಕರೆದಿದ್ರು, ಜನ ಇಲ್ಲ, ದುಡ್ಡು ಖರ್ಚು ಮಾಡಿಬಿಟ್ಟಿದ್ದಾರೆ.
ಬಟ್ ಲಕ್ಷ ಖರ್ಚು ಮಾಡಿದ್ದಾರೆ.
ನನ್ನ ಕರೆಸಿದ್ರು, ನನಗೆ ಹೋಗಿ ಬರೋ ಗಾಡಿ ಖರ್ಚಷ್ಟೇ, ಇಲ್ಲಿ ಜನ ತುಂಬಿಟ್ಟಿದ್ದಾರೆ.
ಹ್ಞೂ
ದೇವರ ಮೈ ಮೇಲೆ ಬರಲ್ಲ, ನಂಬೇಡಿ ಅಂತ ಈ ಥರದ ಹೇಳ್ತಾ ಇದ್ದೆ. ಆಮೇಲೆ ಅಲ್ಯಾರೋ ಇದ್ದಾನೊಬ್ಬ, ಹಾಗಾದ್ರೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳ. ಹೌದು ರೀ, ದೇವರು ಅದು ಯಾವತ್ತೂ ಬ ಹಚ್ಚಲ್ಲ, ಅದು ಜ್ಯೋತಿ ಅದ್ರ ಪಾಡಿಗೆ ಅದು ಯಾರೋ ಮನುಷ್ಯನ ಕೈವಾಡ ಇದೆ, ಕೈವಾಡ ಕಣ್ರಿ ಅಂತ ಹೇಳಿದೆ.
ಅಂದರೆ ಜ್ಯೋತಿ ಇಲ್ಲ ಅಂತ, ಮನುಷ್ಯ ನಿರ್ಮಿತ.
ಅಷ್ಟು ದೊಡ್ಡ ಗಲಾಟೆ, ನೀವು ಹಿಂದೂ ವಿರೋಧಿಗಳು ಹಾಗೆ ಹೀಗೆ. ಅದು ಗಲಾಟೆ ಮಾಡಿದವರು ಯಾರು? ಅಲ್ಲಿ ಚ ಕೆಲಸ ಮಾಡೋ ಹುಡುಗರುಗಳು.
ಹ್ಞೂ
ಮಾಡಿಸ್ತಾನೆ ಯಾರು? ಕಾಣದ ಕೈ.
ಅಂದರೆ ಮುಂಚೆಯಿಂದ ನಿಮ್ಮ ಕುರಿತು ಒಂದು ಕಣ್ಣಿಟ್ಟಿದ್ದವರ?
ಇದು ಯಾರೋ ಇದೆ ಹಿಂದೆ ಕಾಣದ ಕೈ.
ಓಕೆ, ಬಟ್ ಅವರು ಬಲಿಪಶುಗಳಷ್ಟೇ.
ಅಲ್ಲಿ ಬಲಿಪಶುಗಳಾದ್ರು ಹುಡುಗರು ಹೊಡ್ಕೊಂಬಂದರು. ಆಮೇಲೆ ನಾನು ಬೆಲೆ ಬೆಲ್ವ ಕೈ ಪೊಲೀಸ್ ಸ್ಟೇಷನಲ್ಲೇ ಹೊಡೆದ್ಬಿಟ್ರು.
ನಿಮಗೂ ಕೈ ಮಾಡಿದ್ರು ಅವರು? ಓಹೋ,
ನಾನು ಈ ಪೊಲೀಸ್ ಸ್ಟೇಷನಲ್ಲೇ ಅಷ್ಟೊತ್ತಿಗೆ ನನಗಾಗಲೇ ಎಲ್ಲ ರಿಪೋರ್ಟ್ಗಳು ತೊಗೊಂಡಿದ್ದೆ ನಾನು ಕಂಪ್ಲೀಟಾಗಿ. ಆಮೇಲೆ ಕುಶಾಲನಗರದವರೆಗೂ ಹೊಡ್ಕೊಂಬಂದರು. ಆಮೇಲೆ ನಾನು ಬೆಲೆ ಬೆಲೆ ವಾರಂಟ್ ಆಯಿತು, ಕೋರ್ಟ್ಗೆ ಹೋಯ್ತು. ನಾಗಮೋಹನ್ ದಾಸ್ ಜಸ್ಟಿಸ್ ಹೈಕೋರ್ಟಲ್ಲಿ ಆರುನೂರು ಪುಟ ಬರೆದ್ರು.
ಹೈಕೋರ್ಟ್ ಈಗಲೂ ಇದ್ರ ಕುರಿತು ನಿಮ್ಮ ಪರವಾಗಿ
ಹಾಂ, I I I L report ಆಯಿತು,
ಅದೊಂದು ಡಾಕ್ಯುಮೆಂಟಾಗಿ ಉಳ್ಕೊಳ್ತು.
ಡಾಕ್ಯುಮೆಂಟ್ಸ್ ಆಯಿತು.
ಸೊ ಅದನ್ನು ಕೇರಳ ಸರ್ಕಾರ ಕೂಡ ಒಪ್ಕೊಳ್ತಾ?
ಆಮೇಲೆ ನಮ್ಮದು ಕೇಸಾದಾಗ ಹುಲಿಕಲ್ ನಟರಾಜ್ ಹೇಳಿ ಸರಿನಾ ಅಥವಾ ನೀವು ಹೇಳೋದು ಸರಿನಾ ಅಂತಂದಾಗ ಅಲ್ಲಿ ಕೋರ್ಟು ಕೋರ್ಟು ಚರ್ಚೆ ಆಗುತ್ತೆ, ಸರ್ಕಾರ ಸರ್ಕಾರ ಚರ್ಚೆ ಆಗುತ್ತೆ.
ಹ್ಞೂ
ಇಲ್ಲ ಅಂತ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು, ಇಲ್ಲ ನಾವೇ ಮಾಡೋದು.
ಓಹೋ.
ಆಮೇಲೆ ಆ ಪೇಪರ್ ಬಂತು, ಆ ಪೇಪರ್ ನಾವು ಹೈಕೋರ್ಟಿಗೆ ಕೊಟ್ವಿ.
ಹ್ಞೂ
ಹಾಗೆ ಎಲ್ಲ ಸತ್ಯ.
ಸರಿ, ಈಗ ಅಷ್ಟು ವರ್ಷಗಳಿಂದ ಆ ಜ್ಯೋತಿಯನ್ನು ಏನೋ ಒಂದು ಪೂಜ್ಯ ಭಾವನೆ, ಆ ಮಾಲೆ ಹಾಕಿದಾಗ ಕುಡಿತ ಬಿಟ್ಟಿದ್ರು, ಚಟಗಳು ಬಿಟ್ಟಿದ್ರು, ಹೆಂಡತಿ ಮಾತು ಕೇಳಿಕೊಂಡು ಒಂದು ಗೌರವಾನ್ವಿತವಾಗಿ ಬದುಕಿದ್ರು, ಆ ಜ್ಯೋತಿ ನೋಡಲಿಕ್ಕೆ ಒಂದು ವ್ರತ ಮಾಡಿಕೊಂಡಿದ್ರು.
ಈಗ ಆ ಭಕ್ತವರ್ಗ ಈ ಸತ್ಯವನ್ನು ಹೇಗೆ ದಿವ್ಯ ದೃಷ್ಟಿಯಲ್ಲಿ ನೋಡ್ಬೇಕು? ಅದನ್ನೊಂದು ಪ್ರಕ ಅದೊಂದು ಓ ನಮಗಾದ ಅನ್ಯಾಯ ಅಂತ ಅಂದ್ಕೊಳ್ಳೋದ ಹೊರತು ಇನ್ನೇಗೆ ನೋಡ್ಬೇಕು ಅದನ್ನ ಅವರು?
<laughs> ಇಲ್ಲ, ಜ್ಯೋತಿ ನಂಬ್ಕೊಂಡು ಹೋಗ್ತಿದ್ವಿ, ಲಕ್ಷಾಂತರ ಜನ ಹೋಗಿದ್ವಿ, ಬದಲಾವಣೆ ಮಾಡಿದ್ವಿ. ಅಫ್ಕೋರ್ಸ್ ಗೌರವಿಸೋಣ.
ನಾನು ಅದನ್ನು ಗೌರವಿಸ್ಬೇಕಲ್ಲ.
ಜ್ಯೋತಿ ಹೆಸರಿನಲ್ಲಾರು ನೀವು ಅಷ್ಟು ದಿವಸ ವ್ರತ ಮಾಡಿದಿರಿ, it's A great.
ಹಾಂ, ಒಂದು ವ್ರತ ಮಾಡಿದ್ರಿ, ಮಾಲೆ, ಸ್ವಾಮಿ Swami ಅಯ್ಯ ಎಂದರೆ ಸ್ವರ್ಗ, ಎಲ್ಲವೂ ಅಂದರೆ ನರಕ.
ಇದು ಇದಕ್ಕೆ ನನಗೆ ಗ್ರೇಟ್. ಜ್ಯೋತಿ ಇದೆಯೋ ಇಲ್ವೋ ನೆಕ್ಸ್ಟ್ ಪ್ರಶ್ನೆ. ಆ ಜ್ಯೋತಿ ಹೆಸರಿನಲ್ಲಿ ನೀನು ಒಂದು ತಿಂಗಳು ಎರಡು ತಿಂಗಳು ವ್ರತ ಮಾಡಿದ್ದೀಯಾ, ಈ ಸಮಾಜದ ಒಬ್ಬ ಆಸ್ತಿ ಆಗಿದ್ದೀಯಾ, ನಿನ್ನ ಪಾದಗಳಿಗೆ ನಮಸ್ಕಾರ.
ಹಾಂ,
ಅಲ್ಲಿಂದ ಬಟ್ಟೆ ಆಗದೇಟ್ಗೆ ಎರಡು ತಿಂಗಳು ಮೂರು ತಿಂಗಳು ಬಿಟ್ಟಿದ್ದನ್ನು ಒಂದೇ ದಿವಸ ತಗೋತೀಯಲ್ಲ,
ಅದು ಬೇಡ ಅಂತ
ಎಸ್, ಇಲ್ಲ ಅರ್ಥ ಮಾಡ್ಕೊಳ್ಳಿ. ನಿನ್ನ ಮನ ಪರಿವರ್ತನೆ ಮಾಡಿಕೊಂಡೆ ಸರಿ, is continue.
ಮಾಲೆ.
ನಿನ್ನ ಕುಟುಂಬ ಉಳಿಯುತ್ತೆ, ನಿನ್ನ ಆರ್ಥಿಕತೆ ಉಳಿಯುತ್ತೆ, ಸಬಲೀಕರಣ ಆಗ್ತೀಯ.
ಓಕೆ ಓಕೆ, ಅದು ಮರ್ಯಾದೆಯಿಂದ ಒಂದು ಬದುಕು ಸಿಗುತ್ತೆ.
ಒಂದು ತಿಂಗಳಲ್ಲಿ ನೀನು ಡಾಂಬಿಕತನ ಮಾಡಿ ವರ್ಷ ಪೂರ್ತಿ ನೀನು ಆ ರೀತಿ ಹೋದರೆ ದೇವರ ಹೆಸರು ಏನು ಏನು ಬಂತು?
ಬಟ್ ನಿಮಗೆ ನಂಬಿಕೆ ಇದೆಯಾ, ನೂರು ಜನ ಹಾಕಿದ್ರು ಒಂದು ಹತ್ತಿಪ್ಪತ್ತು ಜನ ಆದರೂ ಮುಂದುವರಿಸೋ ಪದ್ಧತಿ ಮುಂದುವರಿಸ್ತಾರೆ ಅಂತ?
ಖಂಡಿತ ಈ ಜಗತ್ತಿರೋವರೆಗೂ ನಂಬಿಕೆಗಳು ಅಪನಂಬಿಕೆಗಳು ಇವಿದ್ದೇ ಇರ್ತವೆ.
ಅಲ್ಲ, ಆ ಮಾಲೆ ಹಾಕಿರೋರು
ಮಾಲೆ ಹಾಕಿರೋರು ಅದರಲ್ಲಿ ನೋಡಿ, ನೂರು ಜನ ಮಾಲೆ ಹಾಕಿದರೆ ಒಂದು ಟೆನ್ ಪರ್ಸೆಂಟ್ ಮಾಲೆ ಹಾಕಿರೋರು ವ್ರತ ಆಚರಣೆ ಒಳಗಡೆ ನಂಬಿಕೆ ಒಳಗಡೆ ಶುದ್ಧೀಕರಣ ಮಾಡ್ಕೊಳ್ಳೋರಿದ್ದಾರೆ.
ನಂತರವು ಮಾಲೆಯ,
ಎಸ್, ಮಾಡಿ ನಂತರ ಕಿತ್ತಾಕಿದ ಮೇಲೆ, ತೆಗೆದು ಹಾಕಿದ ಮೇಲೂ, ಕಿತ್ತಾಕಿದೆ ಅಂತ ಹೇಳೋದು ಬೇಡ, ತೆಗೆದು ಹಾಕಿದ ಮೇಲೂ ತನ್ನ ಅಸ್ತಿತ್ವ ರೂಪಿಸ್ಕೊಳ್ಳೋರಿದ್ದಾರೆ.
ಅದು ಮನಸ್ಸೆಂಬ ಮಾಲೆ, ಇದು ಮಣಿಮಾಲೆ.
ಎಸ್, ಮಣಿ ಸುಮ್ಮನೆ ಡಾಂಬಿಕತನದ ಮಾಲೆ
ಬಟ್ ಅದೊಂದು ಸೂಚಕ.
ಸಂಕೇತ.
ಅದನ್ನು ತೆಗೆದ ನಂತರವೂ
ನಿನ್ನ ಮನ ಪರಿವರ್ತನೆ ಆದರೆ ಅದೇ ಶ್ರೇಷ್ಠ.
ಅದು ಅಯ್ಯಪ್ಪ ಸ್ವಾಮಿಗೂ ನೆಮ್ಮದಿ,
ಆ ಅಯ್ಯಪ್ಪ ಇದ್ದು ಎಸ್ ಸಾರ್ಥಕ, ಎಲ್ಲಿದ್ರೆ ಇಲ್ಲ.
ಸಾರ್ಥಕತೆ ಅದ. ಹೌದೌದು,
ಹಂಗೂ ಇದ್ದಾರೆ ಡಾಂಬಿಕವಾಗಿ ಇದೊಂದಿಷ್ಟು ದಿವಸ ಆಗಿದ್ರು ಅದೊಂದು ಡಂಬಾಚಾರಕ್ಕಿರೋರು.
ಇದ್ದಾರೆ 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 ಇದ್ದಾರೆ.